ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ, ಹಸಿರು ಸೇನೆಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ ಬೇಕೇ ಬೇಕು. ರೈತರಿಗೆ ಕೃಷಿ ಬಗ್ಗೆ ಕೊಡದಂತ ಅಧಿಕಾರಿಗಳಿಗೆ, ರೈತರಿಗೆ ಔಷಧಿಯನ್ನು ತಾಡ್ಪಾಲ್ ಕೊಡದಂತ ಅಧಿಕಾರಿಗಳಿಗೆ, ರೈತರಿಗೆ ಕೂಡಲೇ ಸ್ಪಂದಿಸಿದಂತ ಅಧಿಕಾರಿಗಳಿಗೆ ಏನೇ ಬರಲಿ.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ದಾವಣಗೆರೆ ಜಿಲ್ಲಾ ಸಮಿತಿ ಮತ್ತು ದಾವಣಗೆರೆ ತಾಲೂಕು ಸಮಿತಿ ಇವರ ಆಶ್ರಯದಲ್ಲಿ ದಾವಣಗೆರೆ ತಾಲೂಕು ಹಾಗೂ ಜಿಲ್ಲಾ ಮಾಯಕೊಂಡ ಹೋಬಳಿ ಕೃಷಿ ಇಲಾಖೆಯಲ್ಲಿ ಸುಮಾರು ವರ್ಷಗಳಿಂದ ರೈತರಿಗೆ ಕೃಷಿ ಕಾರ್ಯಕ್ಕೆ ಸಂಬಂಧಪಟ್ಟ ಇಂಪ್ಲಿಮೆಂಟ್ಸ್ ಮತ್ತು ಬಿತ್ತನೆಯ ಬೀಜವನ್ನು ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ನೀಡುತ್ತಿಲ್ಲ ಹಾಗೂ ಕೃಷಿ ಕಾರ್ಯಕ್ಕೆ ಬೇಕಾದಂತಹ ಇಂಪ್ಲಿಮೆಂಟ್ಸ್ಗಳನ್ನು ಸರಿಯಾದ ಸಮಯಕ್ಕೆ ನೀಡುವ ಕೆಲಸವನ್ನ ಅಧಿಕಾರಿಗಳು ಕಾರ್ಯರೂಪಕ್ಕೆ ತರುತ್ತಿಲ್ಲ. ಈಗ ಮಳೆಗಾಲವಾಗಿರುವುದರಿಂದ ರೈತರಿಗೆ ಬಿತ್ತನೆ ಬೀಜ ಹಾಗೂ ಕೀಟನಾಶಕ ಔಷಧಿ ಕ್ಯಾನ್ಗಳು ಕೊಡಬೇಕು ಹಾಗೂ ಬೆಳೆಯನ್ನು ಸಂರಕ್ಷಿಸಲು ತಾಳ್ಪಾಡುಗಳನ್ನು ಕೊಡಬೇಕು. ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಸಮರ್ಪಕವಾಗಿ ದೊರೆಯುವಂತಹ ಅನುಕೂಲಗಳನ್ನು ಒದಗಿಸಿಕೊಡಬೇಕು ಹಾಗೂ ಎಸ್ಸಿ ಮತ್ತು ಎಸ್ಟಿ ಫಲಾನುಭವಿಗಳಿಗೆ ಇದುವರೆಗೆ ಯಾವುದೇ ಇಂಪ್ಲಿಮೆಂಟ್ಸ್ಗಳನ್ನು ನೀಡಿರುವುದಿಲ್ಲ. ಎಸ್ಸಿ ಅಥವಾ ಎಸ್ಟಿ ಜನಾಂಗದ ರೈತ ರೈತ ಅಧಿಕಾರಿಗಳು ಮುಂದೆ ಪ್ರತಿಭಟನೆ ಅಥವಾ ಹೋರಾಟ ಮಾಡಿದಾಗ ಒಂದು ಅಥವಾ ಎರಡು ಇಂಪ್ಲಿಮೆಂಟ್ಸ್ಗಳನ್ನು ಕೊಟ್ಟು ಸುಮ್ಮನಾಗಿ ಬಿಡುತ್ತಾರೆ. ಸರ್ಕಾರ ತಾಲೂಕಿನ ಹಾಗೂ ಹೋಬಳಿ ಹಾಗೂ ಗ್ರಾಮಾಂತರ ರೈತರಿಗೆ ಸಮರ್ಪಕವಾಗಿ ನೀಡಲು ಸರಬರಾಜು ಮಾಡಿರುವಂತಹ ಇಂಪ್ಲಿಮೆಂಟ್ಸ್ಗಳನ್ನು ಹಾಗೂ ಬಿತ್ತನೆ ಬೀಜಗಳನ್ನು ಹಾಗೂ ಔಷಧಿ ತಳಪಾಲುಗಳನ್ನು ಹಾಗೂ ರಸಗೊಬ್ಬರಗಳನ್ನು ಸಮಯಕ್ಕೆ ಸರಿಯಾಗಿ ನೀಡಬೇಕು. ಇಲ್ಲವಾದರೆ ಮಾನ್ಯ ಕೃಷಿ ಸಚಿವರಿಗೆ ವರದಿಯನ್ನ ಮತ್ತು ರೈತರಿಗೆ ಸರಿಯಾದ ರೀತಿ ಸ್ಪಂದಿಸದ ಅಧಿಕಾರಿಗಳ ವಿರುದ್ಧ ದೂರನ್ನು ನೀಡುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನ ಗುಮ್ಮನೂರು ಬಸವರಾಜ್, ಜಿಲ್ಲಾಧ್ಯಕ್ಷರು ಕೆಂಚಮ್ಮನಹಳ್ಳಿ ಹನುಮಂತಪ್ಪ, ತಾಲೂಕು ಅಧ್ಯಕ್ಷರು ಚಿಕ್ಕತೊಗಲೂರು ಚಿಕ್ಕಬೂದಾಳ್ ಭಗಸಿಂಹ, ಕಿತ್ತೂರು ನೀರ್ತಡೆ ಭೀಮಣ್ಣ, ಕೋಲ್ಕುಂಟೆ ಪುಟ್ಟಣ್ಣ, ಉಚ್ಚೇನಹಳ್ಳಿ ರಜಾಕ್, ಕೋಲ್ಕುಂಟೆ ಬಸವರಾಜ್ ಹಾಗೂ ಇನ್ನು ಅನೇಕ ಯುವ ರೈತರು ಹಾಗೂ ಸಂಘದ ಪದಾಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.
ರೈತರಿಗೆ ಕೃಷಿ ಸಚಿವರು ಹೇಳ್ತಾರೆ, ನಾನು ಇವತ್ತು ರೈತರನ್ನ ಯಾವ್ದ ಕಡೆಗೂ ಅಧಿಕಾರಿನ ಹತ್ರ ಬಿಟ್ಕೊಳಲ್ಲ, ಅಲ್ಲೇ ಮನೆ ಒಳಗೆ ನಿಮ್ಗೆ ಕೆಲಸ ಮಾಡ್ಕೊಡಕಂದ್ರೆ ಬರೀ ಫೋನ್ ಕಾಲ್ ಮಾಡಿದ್ರೆ ಸಾಕು ಅಂತ ಹೇಳಿದ್ರೆ, ಇದುವರೆಗೂ ಕೂಡ ಇವು ಅಧಿಕಾರಿಗಳು ನೋಡಿದವೆ ಬೇಜವಾಬ್ದಾರಿತನ ಮಾತಾಡ್ತಾ ಇದಾರೆ. ಯಾವ್ದೋ ಒಂದು ಅಧಿಕಾರಿಗಳಿಗೂ ಒಂದು ಫೋನ್ ಮಾಡಿದ್ರು ಕೂಡ ಇಂಪ್ಲಿಮೆಂಟ್ಸ್ಗಳು ಇವತ್ತು ಹಾಕಿದ್ರು ನಾಳೆಲೆ ಅರ್ಜಿ ಕೊಟ್ಟರು ತಗೊಂಡು ಹೋಗ್ತಾ ಇದಾರೆ. ಇವತ್ತು ನಮ್ಮ ರೈತರುಗಳು ಯಾವ್ದ ಕಡೆಗೆ ಅರ್ಜಿ ಹಾಕಿದ್ರು ಕೂಡ ಇದುವರೆಗೂ ಇಂಪ್ಲಿಮೆಂಟ್ಸ್ ಕೊಟ್ಟಿಲ್ಲ. ಐದು ವರ್ಷ ಆರು ವರ್ಷ ಐತಿ, ಕೇಳಿದ್ರೆ ಗ್ರಾಂಟ್ಸ್ ಇಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ತಾಡ್ಪಾಲ್ ತಗೊಳಕ್ ಹೋದ್ರು ಅದು ಬೇಕಾ ಬಿಟ್ಟು ರೇಟ್ ಹೇಳ್ತಾರೆ. ಒಂದ್ ನಮ್ಗೆ ಒಂದು ಬಿಲ್ ಹಾಕಿ ಕೊಡ್ರಿ ಅಂತ ಹೇಳಿದ್ರೆ ಬಿಲ್ ಹಾಕಿ ಕೊಡಲ್ಲ. ಯಾಕಂದ್ರೆ ಅಲ್ಲಿ ಏವಗಳು ಅದರಲ್ಲ, ಅವರು ಅವ್ರ ಸ್ಟಾಫ್ಗಳು ಅಂತ ಇಟ್ಕೊಂಡ್ರೆ ಅವ್ರ ಸ್ಟಾಫ್ಗಳು ಇಟ್ಕೊಂಡ್ರಲ್ಲ, ಅವ್ರು ಏನ್ ಕೆಲಸ ಮಾಡ್ತಾ ಏನ್ ಬಿಡ್ತಾರೆ ಗೊತ್ತಿಲ್ಲ. ಇವ್ರು ಸರ್ಕಾರದಿಂದ ಬಂದ್ರ ಅನ್ನೋದು ಗೊತ್ತಿಲ್ಲ. ಮತ್ತೆ ನಾವ್ ಯಾವ್ದೋ ಒಂದು ಸ್ಟ್ರೈಕ್ ಮಾಡಕ್ ಹೋದ್ರೆ ಯಾಕೆ ಬಂದಿದ್ರಿ ಏನು ಅಂತ ಕೇಳಿ ನಮ್ಮನ್ನೇ ಪ್ರಶ್ನೆ ಮಾಡೋ ಕೆಲಸ ಮಾಡ್ತಾ ಇದಾರೆ. ಇವತ್ತು ಯಾಕಪ್ಪ ಅಂದ್ರೆ ಇವತ್ತು ಏಡಿ ಏವಗಳು ಇಲ್ಲಿ ಏನಪ್ಪಾ ಅಂದ್ರೆ ಇವತ್ತು ಹಗಲು ದೊರಡಿಗೆ ಹೇಳ್ತಾರಂತ ಕೆಲಸ ಮಾಡ್ತಾ ಇದಾರೆ. ಯಾಕಂದ್ರೆ ಇವತ್ತು ಒಂದು ಕುಟುಂಬಕ್ಕೆ ಒಂದು ಕೊಡ್ಬೇಕು, ಇಲ್ಲ ಅವ್ನ್ ನಾಲ್ಕು ವರ್ಷ ಆದ್ಮೇಲೆ ಇನ್ನೊಂದು ಇಂಪ್ಲಿಮೆಂಟ್ಸ್ ಕೊಡ್ಬೇಕಂತ ಹೇಳಿ ಸರ್ಕಾರದ ಆದೇಶ ಐತೆ ಅಂತ ಹೇಳ್ತಾ ಇದಾರೆ. ಇದುವರೆಗೂ ಕೂಡ ನಮ್ಮ ಎಲ್ಲಾ ರೈತರು ಕೂಡ ಅರ್ಜಿ ಹಾಕಿದ್ದಾರೆ. ಇನ್ನು ಸಾವಿರಾರು ಸಾವಿರ ಅರ್ಜಿಗಳು ಇನ್ನು ಹಂಗೆ ಬಿದ್ದಿದಾವೆ. ಅವ್ರಿಗೆ ಫೋನ್, ಸರ್ ನಮ್ದು ಇವತ್ತು ಅರ್ಜಿ ಬಂದತೆ, ನಮ್ ನೋಡ್ರಿ ನಮ್ಗೆ ಇಂಪ್ಲಿಮೆಂಟ್ಸ್ ಕೊಟ್ಟಿಲ್ಲ ಅಂತ ಕೇಳಿದ್ರು ಕೂಡ ಇವತ್ತು ನಿಮಗೆ ಫೋನ್ ಕರೆ ಮಾಡ್ತೇವೆ ಅಂತ ಹೇಳ್ತಾ ಇದಾರೆ. ಆಮೇಲೆ ಫೋನ್ ಕರೆ ಮಾಡಿದ್ರೆ ಸರ್ ನಮ್ಗೆ ಇವತ್ತು ನಿಮಗೆ ಹೊಲ ಹೊಡಿಬೇಕು, ಇಂಪ್ಲಿಮೆಂಟ್ಸ್ ಕೊಡ್ರಿ ಅಂತ ಕೇಳಿದ್ರೆ ಇಲ್ಲ ನಿಮ್ಗೆ ಇನ್ನು ಗ್ರಾಂಟ್ಸ್ ಬಂದಿಲ್ಲ ಅಂತ ಹೇಳ್ತಾರೆ. ಅದರಿಂದ ಅನು ಅನುದಾನ ಇಲ್ಲ, ಈ ವರ್ಷ ನಿಮ್ಗೆ ಬರೋದಿಲ್ಲ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಹೇಳ್ತಾ ಇದಾರೆ. ಇವತ್ತು ಕೃಷಿ ಸಚಿವರು ಇದನ್ನ ಎಚ್ಚೆತ್ತುಕೊಂಡು ನಮಗೆ ಅನುದಾನಗಳು ಕೊಡಬೇಕು, ಮತ್ತೆ ಕಮ್ಮಿ ಬಂದಂತ ಅನುದಾನದಲ್ಲಿ ನಮಗೆ ಎಲ್ಲಾ ರೈತರಿಗೂ ಮುಟ್ಸಂತ ವ್ಯವಸ್ಥೆ ಮಾಡ್ಬೇಕು. ಇವತ್ತು ರಾಜಕಾರಣಿಗಳು ಎಲ್ಲೇ ಕುತ್ಕೊಂಡು ಎಲ್ಲೇ ಇದ್ರಾಗ ಆಫೀಸ್ನಾಗ ಕುತ್ಕೊಂಡು ಕೆಲಸ ಮಾಡ್ಕೊಂಡು ಇವತ್ತು ಇಂತಿಂದರಿಗೆ ಕೊಡ್ರಿ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಹಿಂದಿರಂತ ಕೈ ಕೆಳಗೆ ಕೆಲಸ ಮಾಡೋಂತರಿಗೆ ಅವ್ರಿಗೆ ಇಂಪ್ಲಿಮೆಂಟ್ಸ್ಗಳು ಮತ್ತು ಪೈಪ್ಗಳು ಮತ್ತು ಪಾಟ್ಗಳು ಅದಕ್ಕೆ ಸಂಬಂಧಪಟ್ಟಂತ ಎಲ್ಲವನ್ನೂ ಕೊಡ್ತಾರಲ್ಲ, ಅವ್ರಷ್ಟೇ ಕೈ ಕೆಳಗೆ ಕೆಲಸ ಮಾಡ್ತಾ ಇದಾರೆ. ಇವತ್ತು ನಮ್ಮ ರೈತರಿಗೆ ನೇರವಾದಂತ ರೈತರಿಗೆ ನಮಗೆ ಸ್ಪಂದಿಸಿಲ್ಲ ಅಂತ ಹೇಳಿ ಇವತ್ತೇ ನಮ್ಮ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇವತ್ತು ಇವತ್ತು ನಮ್ಮ ದಾವಣಗೆರೆ ತಾಲೂಕಿಂದ ಏವ ಸಾಹೇಬ್ರು ಬರುವ ಎ ಡಿ ಸಾಹೇಬ್ರು ಬರ್ಬೇಕಾಯ್ತು. ಇವತ್ತು ಮೀಟಿಂಗ್ ಐತಿ ಸ್ವಾಮಿ, ನಾವು ಬರಕ್ಕಾಗಲ್ಲ, ಇಲ್ಲೇ ಕೊಟ್ಬಿಟ್ರೆ ನಾವು ಅರ್ಜಿ ಅಂತ ಇದೇ ಬೇಜವಾಬ್ದಾರಿ ಮಾತಾಡೋದು. ಯಾಕಂದ್ರೆ ಇವತ್ತು ಇವತ್ತು ಸ್ಟ್ರೈಕ್ ಹಾಕೊಂಡೆ ಒಂದ್ಮೇಲೆ ಇವತ್ತು ಎ ಡಿ ಸಾಹೇಬ್ರು ಬರ್ಬೇಕು, ಜೆ ಡಿ ನವ್ರು ಬರ್ಬೇಕು, ಅವ್ರ ಮತ್ತೆ ಅವ್ರ ಮ್ಯಾಲೆ ಅಂತ ಅಧಿಕಾರಿಗಳು ಬರ್ಬೇಕು. ಯಾಕಂದ್ರೆ ಇವತ್ತು ಸ್ಟ್ರೈಕ್ ಹಾಕ್ಯಂದ್ರು ಕೂಡ ಇವ್ರಿಗೆ ಶುಕ್ರವಾರದಿಂದ ಒಂದು ವಾರದಿಂದ ಮಾಹಿತಿ ಇದ್ರು ಕೂಡ ಇದುವರೆಗೂ ಬಂದಲ್ಲ. ಯಾಕಂದ್ರೆ ಇವ್ರು ರೈತರು ಅಂದ್ಮೇಲೆ ಬೇಕಾಬಿಟ್ಟಿ ಕೆಲಸ ಮಾಡ್ತಾರೆ. ಯಾಕಂದ್ರೆ ಮತ್ತೆ ಇಲ್ಲಿ ಬಂದಾಗ ಏ ನಾವು ರೈತರ ಮಕ್ಳೇ ಅಂತ ಹೇಳ್ತಾರೆ. ಯಾಕಂದ್ರೆ ಇವರು ಸರಿಯಾಗಿ ವರ್ತನೆ ಮಾಡಿರೋದಿಲ್ಲ. ಆಮೇಲೆ ಇವರು ದುಡ್ಡು ಕೊಟ್ಟು ಅಧಿಕಾರಿ ಬಂದಿರ್ತಾರೆ. ಇವತ್ತು ರೈತರ ಅಂದ್ಮೇಲೆ ಇವರ ಕಷ್ಟ ಸುಖಗಳೆಲ್ಲ ನೋಡ್ಕೊಂಡು ಇವತ್ತು ಓದಿ ಯಾವ ರೀತಿ ಮಾಡ್ಬೇಕು, ಕಷ್ಟ ಅಂತ ಅಂತ ಮಾಡ್ಬೇಕು. ಇವತ್ತು ರೈತರ ಕಣ್ಣೀರ ಅಗಲಿಂದ ಅಗಲ ಒಂದ್ ಹೆಜ್ಜೆಗೆ ಕಣ್ಣೀರ್ ತರಿಸ್ಬೋದು. ಇವತ್ತು ಯಾರು ಆಗ್ಲಿ ಒಂದ್ ಬೆವರು ಸುರ್ಸಕ್ಕಾಗತ್ತಾ? ಹೊಲ್ದಾಗ ಕೆಲಸ ಮಾಡಿದ್ರೆ ಒಂದು ಬೆವರು ಸುರ್ಸೋದು. ಯಾಕಂದ್ರೆ ಇವತ್ತು ರೈತರು ಬೆನ್ನೆಲುಬು ಅಂತ ಹೇಳ್ತಾರೆ. ಇವತ್ತು ಬೆನ್ನೆಲುಬು ಅಂತ ಹೇಳಿದ್ರೆ ಬೆನ್ನಿಗೆ ಚೂರಿ ಹಾಕಂತ ಕೆಲಸ ಅಧಿಕಾರಿಗಳು ಮಾಡ್ತಾ ಇದಾರೆ. ಇವತ್ತು ಯಾವ್ದೇ ಕಾರಣಕ್ಕೂ ಇವತ್ತು ಕೆಲಸ ಮಾಡ್ತಿಲ್ಲ. ಯಾಕಂದ್ರೆ ಇಲ್ಲಿ ನೋಡಿದ್ರೆ ಬೇಕಾಬಿಟ್ಟಿ ಕೆಲಸ ಮಾಡ್ಕೊಂಡು ಅವ್ರಿಗೆ ಬಂದು ಬಾಯಿ ಬಂದಂತೆ ರೇಟ್ ಕೊಡ್ತಾ ಇದಾರೆ. ಇವತ್ತು ಇದುವರೆಗೂ ಇವತ್ತು ತಾಡ್ಪಾಲ್ ಎಷ್ಟೈತಿ, ಅವ್ನಿಗೆ ಒಂದ್ ಚಾಟ್ ಬಂದಿರ್ತೈತಿ, ಸರ್ಕಾರದಿಂದ ಆದೇಶ ಮಾಡಿದ ಒಂದ್ ಚಾಟ್ ಬಂದಿರ್ತೈತಿ. ಇವತ್ತು ರೂಟ್ ರೋಡ್ರ ಎಷ್ಟು ಕೊಡ್ಬೇಕು, ಪಾಟ್ ಎಷ್ಟು ಕೊಡ್ಬೇಕು, ಔಷಧಿ ಎಷ್ಟು ಕೊಡ್ಬೇಕು, ಸ್ಪ್ರಿಂಕ್ಲರ್ ಸೆಟ್ ಎಷ್ಟು ಕೊಡ್ಬೇಕು ಅಂತ ಹೇಳಿ ಇವತ್ತು ನೋಟಿಸ್ ಬೋರ್ಡ್ಗೆ ಹಾಕ್ಬೇಕು ಇವರು. ಇವತ್ತು ನೋಟಿಸ್ ಬೋರ್ಡ್ ನೋಡ್ಕೊಂಡು ಇವತ್ತು ಆರ್ ಟಿ ಜಿ ಎಸ್ ಮಾಡ್ತಾರೆ. ಇವತ್ತು ಆರ್ ಟಿ ಜಿ ಎಸ್ ಮಾಡಿದ ಒಂದು ಸಂದರ್ಭದಲ್ಲಿ ನೋಡ್ತಾರೆ ಇವತ್ತು ದುಡ್ಡು ಎಷ್ಟೈತಿ ಏನಂತ. ಇಲ್ಲ ಅವ್ರು ಏನ್ ಹೇಳ್ತಾರೆ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಒಂದು ರೇಟ್ ಹೇಳ್ತಾರೆ, ಮಧ್ಯಾಹ್ನ ಮೂರು ಗಂಟೆಗೆ ಒಂದು ರೇಟ್ ಹೇಳ್ತಾರೆ, ಸಾಯಂಕಾಲ ಐದುವರೆಗೆ ಹೋಗಾರ ಒಂದು ರೇಟ್ ಹೇಳ್ತಾರೆ. ಯಾಕಂದ್ರೆ ಅವ್ರು ಬಂದಂತ ದಿನನಿತ್ಯ ಕೆಲಸ ಮಾಡಕಂದವೆ ಇವತ್ತು ನಮ್ಮ ರೈತರು ತೆಗಿಸ್ಕೊಂಡು ಕೆಲಸ ಮಾಡ್ಕೊಂಡು ಅದ್ರಾಗೆ ಪೆಟ್ರೋಲ್ ಊಟ ತಿಂಡಿ ಟೀ ಇಡಿ ಮಾಡ್ಕೊಂಡು ಹೋಗೋ ಲೆಕ್ಕಕ್ಕೆ ಮಾಡಿದಾರೆ. ಸ್ವಾಮಿ ನಮ್ಗೆ ಇದು ಬೇಕಾಗಿಲ್ಲ, ನಾವ್ ಇನ್ನೊಂದ್ ದಿವಸದೊಳಗೆ ಇನ್ನೊಂದು ವಾರದೊಳಗೆ ಬರ್ತೇವೆ. ನೀವು ಏನೇನು ಎಷ್ಟೆಷ್ಟಿಗೆ ಪಾಟ್ ಮಾಡ್ತಾ ಎಷ್ಟೆಷ್ಟಿಗೆ ಔಷಧಿ ಕೊಡ್ತಾ ಇದಾರೆ, ಎಷ್ಟೆಷ್ಟು ಗೊಬ್ಬರ ಕೊಡ್ತಾ ಇದಾರೆ, ಎಷ್ಟೆಷ್ಟು ಜೋಳ ಮಾರಾಟ ಮಾಡ್ತಾ ಇದಾರೆ ಅನ್ನೋದಕ್ಕೆ ನಮಗೆ ಒಂದು ಒಂದು ಚಾಟ್ ಹಾಕ್ಬೇಕು. ಸರ್ಕಾರದಿಂದ ಬಂದಂತ ಚಾಟ್ನ ನಾವು ಇಸ್ಕೊಂಡಿರ್ತೇವೆ. ನೀವು ಇಲ್ಲಿ ನೋಟಿಸ್ ಬೋರ್ಡ್ಗೆ ಆಜ್ಞೆ ಹಾಕ್ಬೇಕು. ಇಲ್ಲಿ ಹಾಕ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಬೀಗ ಹಾಕಿ ನಿಮಗೆ ಎತ್ತರವಾದ ಉಗ್ರವಾದ ಒಂದು ಹೋರಾಟವನ್ನು ಮಾಡ್ತೇವೆ. ಮತ್ತು ನಾವು ಕೃಷಿ ಸಚಿವರು ದಾವಣಗೆರೆ ಬಂದಾಗ ಇವರು ಅಷ್ಟು ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೇವೆ. ಕೃಷಿ ಸಚಿವರು ಎಲ್ಲಾರ ಬರಲಿ, ನಿಮ್ಮ ಅಧಿಕಾರಿಗಳು ಹಿಂಗ್ ಮಾಡ್ತಾರೆ ಅಂತೇಳಿ ಅವ್ರಿಗೆ ಕಪ್ಪು ಪಟ ತೋರಿಸಿ ಇವತ್ತು ಹೇಳಕ್ ಇಷ್ಟಪಡ್ತಾನೆ. ಯಾಕಂದ್ರೆ ಇವತ್ತು ಅಧಿಕಾರಿಗಳು ಇವಾಗ ಫ್ಯಾನ್ಗಳನ್ನಾಗ ಇಟ್ಕೊಂಡು ಕೆಲಸ ಮಾಡ್ತಾ ಇದಾರೆ. ಯಾಕಂದ್ರೆ ಇಲ್ಲಿ ಮೀಟಿಂಗ್ ಐತೆ ಅಂತ ಹೇಳಿ, ಇವತ್ತು ಮೀಟಿಂಗ್ ಐತೆ ಅಂತ ನೀವು ವಾಟ್ಸ್ಆಪ್ ಕಾಲ್ ಮಾಡ್ರಿ ಅಂತ ಹೇಳಿದ್ರೆ ಯಾಕೆ ಕಣ್ಕೊಂಡ್ ಮಾಡಲ್ಲ. ವಿಡಿಯೋ ಕಾಲ್ ಮಾಡ್ರಿ ಅಂತ ಮಾಡ್ತಿಲ್ಲ. ಯಾಕೆ ಮಾಡ್ತಿಲ್ಲ? ಅಲ್ಲಿ ಇವತ್ತು ಮೀಟಿಂಗ್ ಇಲ್ಲ, ಸುಮ್ಮನೆ ನಾಲ್ಕು ಜನ ಕೂತ್ಕೊಂಡು ಕರಮಿಡಿಕಿ ತಿಂದು ಬಿಸ್ಕತ್ತು ಬಾಳೆಹಣ್ಣು ತಿಂದು ಎದ್ದು ಹೋಗ್ತಾರೆ. ಅದು ಮೀಟಿಂಗ್ ಅಂತ. ಯಾಕಂದ್ರೆ ರೈತರು ಸ್ಪಂದಿಸ್ಬೇಕಲ್ಲ, ಇವತ್ತು ಬರ್ಬೇಕಾಯ್ತಲ್ಲ. ಯಾಕಂದ್ರೆ ಆನ್ಗೋಡಿಯಲ್ಲಿ ಐತಿ, ದಾವಣಗೆರೆಯಲ್ಲಿ ಐತಿ. ಒಂದು ವಾರದಿಂದ ಮುಂಚೆ ನನಗೆ ಫೋನ್ ಮಾಡಿದೇವೆ, ಮತ್ತೆ ಪೊಲೀಸ್ ಸಿಬ್ಬಂದಿಗಳಿಗೆ ಮಾಹಿತಿ ಕೊಡ್ತೇವೆ, ಸರ್ ಬರ್ಬೇಕು, ನೀವು ಮನವಿ ನಿಮಗೆ ಕೊಡ್ತೇವೆ, ನೀವು ಬಂದು ಇಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಈ ಇಲಾಖೆ ಮುಂದೆ ತಪ್ಪು ಮಾಡಿರೋದು, ತಪ್ಪು ಮಾಡಿದ್ರಿಗೆ ಮತ್ತೆ ನಾವು ತಪ್ಪು ಮಾಡಿದೇವೆ ಅಂತ ಸರ್ ನೀವು ತಪ್ಪು ಮಾಡ್ತಾರೆ ಅಂತ ಹೇಳಿ ಮನವಿ ಕೊಟ್ರೆ ಯಾರಿಗೆ ಸ್ಪಂದಿಸೋದು? ಅದನ್ನ ಬರ್ಬೇಕು, ಮೇಲಧಿಕಾರಿಗಳು ಬರ್ಬೇಕು. ಮೇಲಧಿಕಾರಿ ಬಂದ್ಮೇಲೆ ಯಾರಿಗೆ ಕೊಡ್ಬೇಕಂತ ಗೊತ್ತು. ಮುಂದಿನ ದಿನಗಳಲ್ಲಿ ಅದೇ ಎ ಒ ಸಾಹೇಬರಾಗ್ಲಿ, ಎ ಡಿ ಸಾಹೇಬರಾಗ್ಲಿ, ಜೆ ಡಿ ಸಾಹೇಬರಾಗ್ಲಿ, ಮುಂದಿನ ದಿನಗಳಲ್ಲಿ ಕೃಷಿ ಸಚಿವರಿಗೆ ನಾವು ಲೆಟರ್ ಮಾಡಿ ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತಾವೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾರೆ. ನಮ್ಮ ಹೆಸರು ಬಸವರಾಜ್ ಅಂತ ಹೇಳಿ, ಗುಂದೂರು ಜಿಲ್ಲಾಧ್ಯಕ್ಷರು. ನಮಸ್ಕಾರ.